ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಅವರು ಪ್ರತಿನಿತ್ಯ ಆಸ್ಪತ್ರೆಯ ಸ್ವಚ್ಛತೆ ಕಾಪಾಡುವ ಹೊರಗುತ್ತಿಗೆ ನೌಕರರು. ಬಡ ರೋಗಿಗಳಿಗೆ ಸೇವೆ ನೀಡುತ್ತಾ ಜನರ ಆರೋಗ್ಯ ಹಿತಕ್ಕಾಗಿ ಶ್ರಮಿಸುತ್ತಿರುವ ಕಾರ್ಮಿಕರು. ಆದರೆ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಕಾಲಕ್ಕೆ ದೊರಕದೆ ಸುಮಾರು ಇಪ್ಪತ್ತೈದು ನೌಕರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮೂರ್ನಾಲ್ಕು ತಿಂಗಳಿಗೊಮ್ಮೆ ಸಂಬಳ ಹಾಕಿದರೆ ಮನೆ ಖರ್ಚು, ಶಾಲೆ ಫೀಸು, ಸಾಲದ ಕಂತು ನಿಭಾಯಿಸೋದು ಹೇಗೆ ಎಂಬುದು ಅವರ ಗೋಳು.
ಭಟ್ಕಳ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ನೌಕರರು ಕಳೆದ ಮೂರು ತಿಂಗಳಿಂದ ಸಂಬಳವಿಲ್ಲದೆ ಸಂಕಷ್ಟದಲ್ಲಿದ್ದಾರೆ. ಸಾಲ ಸೋಲ ಮಾಡಿ ಕುಟುಂಬದ ಖರ್ಚು ನಿಭಾಯಿಸುತ್ತಿರುವ ಇವರಿಗೆ ಇಂದಿನ ಪರಿಸ್ಥಿತಿಯಲ್ಲಿ ಜೀವನ ಸಾಗಿಸುವುದೇ ದುಸ್ತರವಾಗಿ ಬಿಟ್ಟಿದೆ. ಪ್ರತಿದಿನ ಬಡ ರೋಗಿಗಳಿಗೆ ಸೇವೆ ನೀಡುತ್ತಾ ಆಸ್ಪತ್ರೆಯ ಶುದ್ಧತೆ ಕಾಪಾಡುವ ಈ ನೌಕರರಿಗೆ ವೇತನವೇ ಈಗ ಮರೀಚಿಕೆಯಾಗಿ ಬಿಟ್ಟಿದೆ. ಶ್ರಮಕ್ಕೆ ತಕ್ಕ ಪ್ರತಿಫಲ ಸಕಾಲಕ್ಕೆ ಸಿಗದಿರುವುದು ನಮ್ಮ ಮನೋಭಾವನೆಗೆ ಧಕ್ಕೆ ತಂದಿದೆ ಎಂದು ನೌಕರರು ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಭಟ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಟ್ಟು ಇಪ್ಪತ್ತೈದು ಹೊರಗುತ್ತಿಗೆ ನೌಕರರಿದ್ದು, ಇವರಲ್ಲಿ ಹತ್ತು ಮಂದಿ ನಾನ್ ಕ್ಲರಿಕಲ್ ಹಾಗೂ ಹದಿನೈದು ಮಂದಿ ಗ್ರೂಪ್ ಡಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮಗೆ ಕೊಡೋದೇ ಕಡಿಮೆ ಸಂಬಳ, ಅದು ನಾಲ್ಕು ತಿಂಗಳಿಗೊಮ್ಮೆ ಮಾತ್ರ ಪಾವತಿಯಾಗ್ತಿದೆ. ಮನೆ ಖರ್ಚು, ಶಾಲಾ ಖರ್ಚು, ಸಾಲದ ಕಂತುಗಳ ಒತ್ತಡದಿಂದ ಜೀವನ ಸಂಕಷ್ಟದಲ್ಲಿದೆ. ಅಧಿಕಾರಿಗಳ ಬಳಿ ಎಷ್ಟೇ ಮನವಿ ಮಾಡಿಕೊಂಡ್ರೂ ಸ್ಪಂದನೆ ದೊರೆಯದೆ ಹೋಗಿದೆ ಎಂದು ನೌಕರರು ಆಕ್ರೋಶ, ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಬ್ಯಾಂಕಿನಿಂದ ಪಡೆದ ಸಾಲಕ್ಕೆ ಬಡ್ಡಿ ಕಟ್ಟಲು ಸಾಧ್ಯವಾಗದೆ ಹಿಂಸೆ ಅನುಭವಿಸುತ್ತಿದ್ದೇವೆ. ಜನರ ಆರೋಗ್ಯ ಹಿತಕ್ಕಾಗಿ ಸೇವೆ ನೀಡುತ್ತಾ ನಾವು ತೊಂದರೆ ಅನುಭವಿಸುತ್ತಿದ್ದೇವೆ ಅಂತ ಸಿಬ್ಬಂದಿಯೊಬ್ಬರು ಕ್ಯಾಮೆರಾ ಎದುರಿಗೆ ಹೇಳಲು ಸಾಧ್ಯವಾಗದೆ ತಮ್ಮ ನೋವನ್ನ ತೋಡಿಕೊಂಡ್ರು. ವೇತನ ಬಾಕಿ ಸಮಸ್ಯೆ ಕೇವಲ ಭಟ್ಕಳದಲ್ಲಷ್ಟೇ ಅಲ್ಲ, ಹೊನ್ನಾವರ ಹಾಗೂ ಯಲ್ಲಾಪುರ ತಾಲೂಕು ಆಸ್ಪತ್ರೆಗಳಲ್ಲೂ ಇದೇ ಪರಿಸ್ಥಿತಿ. ಜೂನ್ನಿಂದ ಸರ್ಕಾರದಿಂದ ವೇತನ ಬಾಕಿಯಾಗಿದೆ. ಪ್ರತಿದಿನವೂ ಸಂಬಳಕ್ಕಾಗಿ ಕಾಯುತ್ತಾ ಇದ್ರೂ ಅನುದಾನ ಲಭ್ಯವಿಲ್ಲ ಎಂಬ ನೆಪವೊಡ್ಡಿ ಸರ್ಕಾರ ಕೈತೊಳೆದುಕೊಳ್ತಾ ಇದೆ. ಒಟ್ಟಾರೆ ಪ್ರತಿದಿನ ಜನರ ಹಿತಕ್ಕಾಗಿ ದುಡಿಯುವ ಕಾರ್ಮಿಕರ ಹಿತ ಕಾಪಾಡೋರ್ ಯಾರು ಎನ್ನುವ ಪ್ರಶ್ನೆ ಎದುರಾಗಿದೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಸಮಯಕ್ಕೆ ಸರಿಯಾಗಿ ಸಂಬಳ ನೀಡುವ ವ್ಯವಸ್ಥೆಯನ್ನ ಕೈಗೊಳ್ಳಬೇಕಿದೆ. Special desk, Marikamba news.